Hi, welcome to our Karunaduadda YouTube channel. Bharat ಸರ್ಕಾರ ಉದ್ಯೋಗಿನಿ ಅಂತ ಸ್ಕೀಮ್ ಜಾರಿಗೆ ತಂದಿದ್ದು, ಇದನ್ನು ಮಹಿಳೆಯರಿಗೋಸ್ಕರ ಅಂತಲೇ ಮಾಡಿರೋ ಸ್ಕೀಮು. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಸ್ವಂತ ಬಿಸ್ನೆಸ್ ಮಾಡೋಕೆ, ಅಂದರೆ ಸಣ್ಣ ಪ್ರಮಾಣದ ಉದ್ಯೋಗವನ್ನು ಪ್ರಾರಂಭಿಸೋಕೆ ಅಂತ ಮಹಿಳೆಯರಿಗೆ ಲೋನ್ಗಳನ್ನ ಕೊಡ್ತಾರೆ ಸರ್ಕಾರದ ಕಡೆಯಿಂದ. ಈ ಲೋನನ್ನು ಯೂಸ್ ಮಾಡಿಕೊಂಡು ಮಹಿಳೆಯರು ತಮ್ಮದೇ ಆದ ಒಂದು ಸ್ವಂತ ಉದ್ಯೋಗನ ಹೊಂದಬಹುದು. ಇದರಿಂದಾಗಿ ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋದಲ್ಲದೆ ತಮ್ಮ ಕುಟುಂಬದ ನಿರ್ವಹಣೆಗೂ ಸಹಾಯ ಮಾಡಬಹುದು. ಸೊ ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ 3 ಲಕ್ಷ ರೂಪಾಯಿಯಷ್ಟು ಸಾಲನ ಕೊಡ್ತಾರೆ. ಇದರಲ್ಲಿ 30%ರಷ್ಟು ಸಬ್ಸಿಡಿ ಕೂಡ ಇರುತ್ತೆ. ಅಂದರೆ ನೀವು 3 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದರೆ ಅದರಲ್ಲಿ 90,000 ರೂಪಾಯಿಗಳ ಸಬ್ಸಿಡಿ ಸಿಗುತ್ತೆ. ಸೊ ನೀವು ರಿಟರ್ನು 2,10,000 ರೂಪಾಯಿಗಳನ್ನ ಮಾತ್ರ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಮತ್ತು ಈ ಯೋಜನೆ ಅಡಿಯಲ್ಲಿ ಅಂಗವಿಕಲರು, ನಿರ್ಗತಿಕ ಮಹಿಳೆಯರು ಮತ್ತು ವಿಧವೆ ಮಹಿಳೆಯರಿಗೆ 0% ಇಂಟ್ರೆಸ್ಟ್ ರೇಟ್ ಇರುತ್ತೆ. ಉಳಿದ ಮಹಿಳೆಯರು, ಅಂದರೆ ಇತರೆ ವರ್ಗಕ್ಕೆ ಸೇರಿದಂಥ ಮಹಿಳೆಯರಿಗೆ 10ರಿಂದ 12% ಇಂಟ್ರೆಸ್ಟ್ ಇರುತ್ತೆ, ಬಟ್ ವರ್ಷಕ್ಕೆ. ಸೊ 3 ಲಕ್ಷ ರೂಪಾಯಿಯಷ್ಟು ಸಾಲನ ನೀವು ತಗೊಂಡು ಅದರಲ್ಲಿ ಸಬ್ಸಿಡಿ ಕೂಡ ಸಿಗುತ್ತೆ. ಆ ಸಾಲದಲ್ಲಿ ನೀವು ಸ್ವಂತ ಉದ್ಯೋಗನ ಹೊಂದ್ಬೋದು. ಯಾವ ಥರ ಉದ್ಯೋಗನ ಮಾಡಬಹುದು ಅಂತ ಅಂದರೆ ಅಗರಬತ್ತಿ ಮಾಡೋದು, ಪಾರ್ಲರು ಮತ್ತು ಟೈಲರಿಂಗು, ಈ ಥರ ಯಾವುದಾದ್ರೂ ಸಣ್ಣ ಪ್ರಮಾಣದ ಉದ್ಯೋಗನ ನೀವು ಮಾಡಬಹುದು. ಮತ್ತು ಇದಕ್ಕೆ ಏನೇನು ಎಲಿಜಿಬಿಲಿಟಿ ಅಂತ ನೋಡೋದಾದರೆ, ನೀವು ಮಹಿಳೆಯರು ಯಾರು ಅಪ್ಲೈ ಮಾಡ್ತಿರ್ತಾರೋ ಅವರು 18ರಿಂದ 55 ವರ್ಷದ ಒಳಗಿನವರಾಗಿರಬೇಕು. ಮತ್ತು ಫ್ಯಾಮಿಲಿ ಇನ್ಕಮು 1.5 ಲ್ಯಾಕ್ಸ್ ಅಷ್ಟೇ ಆಗಿರಬೇಕು. ಅದಕ್ಕಿಂತ ಜಾಸ್ತಿ ಆಗಿದ್ದರೆ ಇದಕ್ಕೆ ಅಪ್ಲೈ ಮಾಡೋಕ್ಕೆ ಬರೋಲ್ಲ. ಆದರೆ ಅಂಗವಿಕಲರು, ನಿರ್ಗತಿಕರು ಮತ್ತು ವಿಧವೆ ಮಹಿಳೆಯರಿಗೆ ಯಾವುದೇ ರೀತಿಯ ಲಿಮಿಟ್ ಇರಲ್ಲ, ಇನ್ಕಮ್ ಲಿಮಿಟು. ನೀವು ಎಷ್ಟಾದರೂ ಆದಾಯ ಹೊಂದಿದ್ರೂ ಪರವಾಗಿಲ್ಲ, ಈ ಸ್ಕೀಮ್ಗೆ ನೀವು ಅಪ್ಲೈ ಮಾಡಬಹುದು. ಮತ್ತು ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ Aadhaar card, BPL ration card ಬೇಕು, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಬರ್ತ್ ಸರ್ಟಿಫಿಕೇಟ್ ಬೇಕು ನಿಮ್ಮ ವಯಸ್ಸಿನ ದಾಖಲಾತಿಗೋಸ್ಕರ, ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕು. ಇಷ್ಟನ್ನು ನಿಮ್ಮ ಹತ್ರ ಇದ್ದರೆ ನೀವು ನೇರವಾಗಿ ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದು. ಮತ್ತು ಈ ಯೋಜನೆಗೆ ಹೇಗೆ ಅಪ್ಲೈ ಮಾಡೋದು ಅಂತ ನೀವು ಕೇಳೋದಾದರೆ, ನೀವು ನ್ಯಾಷನಲೈಸ್ ಬ್ಯಾಂಕಲ್ಲಿ ಅಕೌಂಟ್ ಹೊಂದಿರ್ತೀರ ಅಲ್ವಾ? ಜನ್ಧನ್ ಯೋಜನೆ ಬಂದಾಗಿಂದ ಆಲ್ಮೋಸ್ಟ್ ದೇಶದಲ್ಲಿ ಎಲ್ಲರೂ ಕೂಡ ಅಕೌಂಟ್ನ ಹೊಂದಿದ್ದಾರೆ. ಸೊ ನೀವು ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ನ ಹೊಂದಿರ್ತೀರೋ ಆ ಬ್ಯಾಂಕಿಗೆ ಹೋಗ್ಬಿಟ್ಟು ಉದ್ಯೋಗಿನಿ ಯೋಜನೆ ಬಗ್ಗೆ ತಿಳ್ಕೊಳ್ಳಿ. ತಿಳ್ಕೊಂಡ ನಂತರ ನೀವು ಯಾವ ಥರ ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ ಅನ್ನೋದನ್ನು ಬ್ಯಾಂಕ್ನವ್ರಿಗೆ ಎಕ್ಸ್ಪ್ಲೇನ್ ಮಾಡಿ. ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಉದ್ಯೋಗಿನಿ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಬೋದು. ನೀವು ಅರ್ಜಿ ಸಲ್ಲಿಸಿದ ಮೇಲೆ ಅವರು ನಿಮ್ಮ ವೆರಿಫಿಕೇಷನ್ ಮಾಡ್ತಾರೆ. ನಿಮ್ಮ ಬಿಸ್ನೆಸ್ ಮಾಡೋ ಸ್ಥಳಕ್ಕೆ, ಯಾವ ಸ್ಥಳದಲ್ಲಿ ನೀವು ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ ಅಲ್ಲಿಗೆ ಬಂದು ವೆರಿಫಿಕೇಷನ್ ಮಾಡ್ತಾರೆ. ವೆರಿಫಿಕೇಷನ್ ಮಾಡಿದ ನಂತರ ನಿಮಗೆ ಆ ಜಾಬಿನ ಬಗ್ಗೆ ತರಬೇತಿನೂ ಕೊಡ್ತಾರೆ ಅವರೇ. ಸಾಲ ಕೊಡೋಕ್ಕೂ ಮುಂಚೆ ಫಸ್ಟು ತರಬೇತಿ ಕೊಡ್ತಾರೆ, ಅದ್ರ ಬಗ್ಗೆ ಇನ್ನೂ ಜಾಸ್ತಿ ತಿಳಿಸೋದಕ್ಕೋಸ್ಕರ ತರಬೇತಿ ಕೊಟ್ಬಿಟ್ಟು ಆ ನಂತರ ನಿಮಗೆ ಸಾಲನ ಕೊಡ್ತಾರೆ.
ಈ ಸಾಲನ ತಗೊಂಡು ನೀವು ನಿಮ್ಮದೇ ಆದ ಒಂದು ಸ್ವಂತ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬಹುದು. ಇದು ಬಡ ಮತ್ತು ಮಧ್ಯಮ ವರ್ಗದ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗುವಂಥ ಸ್ಕೀಮು. ಸೊ ಯಾರೆಲ್ಲ ತಮ್ಮ ಸ್ವಂತ ಉದ್ಯೋಗನ ಪ್ರಾರಂಭಿಸಬೇಕು, ತಮ್ಮ ಕುಟುಂಬಕ್ಕೆ ಒಂದು ಸಪೋರ್ಟಾಗಿ ನಿಂತ್ಕೋಬೇಕು ಅಂತ ಆಸೆ ಇಟ್ಕೊಂಡಿರ್ತೀರೋ, ಈ ಯೋಜನೆಯ ಲಾಭ ಪಡ್ಕೊಂಡು ನೀವು ನಿಮ್ಮ ಆಸೆನ ಈಡೇರಿಸ್ಕೊಳ್ಬಹುದು, ನಿಮ್ಮ ಕುಟುಂಬಕ್ಕೆ ಒಂದು ಹೆಲ್ಪ್ ಮಾಡಬಹುದು ಮತ್ತು ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸೋಕ್ಕೆ ಮತ್ತು ಅವ್ರನ್ನ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡೋಕ್ಕೆ ಇದು ಒಂದು ಒಳ್ಳೆಯ ಸ್ಕೀಮು. ಸೊ ಈ ಸ್ಕೀಮ್ನ ಲಾಭನ ಪಡ್ಕೊಳ್ಳಿ. ಸೊ ಕೂಡಲೇ ನೀವು ನಿಮ್ಮ ಬ್ಯಾಂಕಿಗೆ ಹೋಗ್ಬಿಟ್ಟು ಈ ಯೋಜನೆಯ ಬಗ್ಗೆ ಡೀಟೇಲ್ಸ್ ತಿಳ್ಕೊಂಡು ಅರ್ಜಿನ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.